ಉತ್ತರ ಕನ್ನಡದ ಕರಾವಳಿ ಸ್ವಾಭಾವಿಕ ಸೌಂದರ್ಯದಿಂದ ಕಂಗೊಳಿಸುತ್ತಿದೆ. ಅದರಲ್ಲೂ ಮಳೆಗಾಲ ಆರಂಭವಾಗುತ್ತಿದ್ದಂತೆ honnavara ತಾಲೂಕಿನ ಅಪ್ಸರಕೊಂಡ ಕಳೆಗಟ್ಟುತ್ತದೆ. ಹಾಲ್ನೊರೆಯಂತೆ ಧುಮ್ಮುಕ್ಕುತ್ತಿರುವ ಅಪ್ಸರಕೊಂಡ ಜಲಪಾತ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ.
ಒಂದೆಡೆ ಹಾಲ್ನೊರೆಯಂತೆ ಧುಮ್ಮಿಕ್ಕುವ ಅಪ್ಸರಕೊಂಡ ಜಲಪಾತದ ವಿಹಂಗಮ ದೃಶ್ಯ, ಮತ್ತೊಂದೆಡೆ ಮಂಜು ಕವಿದ ವಾತಾವರಣ, ಇಬ್ಬನಿಯ ಸಿಂಚನ ಪ್ರವಾಸಿಗರನ್ನು ಇನ್ನಷ್ಟು ಮುದಗೊಳಿಸುತ್ತಿದೆ. ಮಲೆನಾಡಿನ ಪ್ರಮುಖ ಪ್ರವಾಸಿ ತಾಣವಾಗಿರೋ honnavara ಪ್ರವಾಸಿಗರ ಹಾಟ್ಸ್ಪಾಟ್ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ honnavara ತಾಲೂಕಿನ ಪ್ರವಾಸಿ ಸ್ಥಳಗಳು ಮಳೆಗಾಲ ಬಂತೆಂದರೆ ಸಾಕು ಕಳೆಗಟ್ಟುತ್ತವೆ. ಅದೇ ರೀತಿ honnavara ತಾಲೂಕಿನ ಅಪ್ಸರಕೊಂಡ ಮೈತುಂಬಿ ಹರಿಯುತ್ತಿದ್ದು, ಹಾಲ್ನೊರೆಯಂತೆ ಧುಮ್ಮಿಕ್ಕುತ್ತಿರುವ ಜಲಪಾತ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. uttarakannada ಜಿಲ್ಲೆಯಾದ್ಯಂತ ಸುತ್ತಮುತ್ತಲೂ ಕಳೆದ ನಾಲ್ಕೈದು ದಿನಗಳಿಂದ ಮಳೆಯಾಗುತ್ತಿದ್ದು, honnavara ತಾಲೂಕಿನಲ್ಲಿ ಅರಣ್ಯ ಪ್ರದೇಶ ಮಂಜಿನ ಹೊದಿಕೆಯನ್ನು ಹೊಯ್ದು ಕುಳಿತಂತೆ ಭಾಸವಾಗುತ್ತಿದೆ. ಅದರಲ್ಲಿಯೂ ಅಪ್ಸರಕೊಂಡ ಬಳಿ ಪ್ರಕೃತಿ ಸೌಂದರ್ಯ, ಜಲಧಾರೆಯಿಂದ ಹೊರಹೊಮ್ಮುತ್ತಿರುವ ನೀರಿನ ಸಿಂಚನ ಮನಸ್ಸಿಗೆ ಇನ್ನಷ್ಟು ಹಿತ, ಶಾಂತಿ, ಸಮಾಧಾನವನ್ನು ನೀಡುವಂತಿದೆ. ಇದೇ ಕಾರಣಕ್ಕೆ ಬೇಸಿಗೆಯಲ್ಲಿಯೂ ಪ್ರವಾಸಿಗರನ್ನು ಆಕರ್ಷಿಸುತ್ತಿದ್ದು, ಪ್ರತಿದಿನ ಸಾವಿರಾರು ಜನರು ಅಪ್ಸರಕೊಂಡಕ್ಕೆ ಭೇಟಿ ನೀಡುತ್ತಿದ್ದಾರೆ.
ಪುರಾಣ ಐತಿಹ್ಯದ ಪ್ರಕಾರ ಈ ಪ್ರದೇಶದಲ್ಲಿ ಅಪ್ಸರೆಯರು ವಾಸಿಸುತ್ತಿದ್ದರಂತೆ. ಹಾಗಾಗಿ ಈ ಜಲಪಾತಕ್ಕೆ ಅಪ್ಸರಕೊಂಡ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಅಪ್ಸರಕೊಂಡ ಜಲಪಾತ ಭಾರಿ ಎತ್ತರದಿಂದೇನೂ ಧುಮುಕುವುದಿಲ್ಲ. ಕೇವಲ ಹತ್ತು ಮೀಟರ್ ಎತ್ತರದಿಂದ ಬೆಟ್ಟದಿಂದ ಇಳಿಯುತ್ತದೆ. ಈ ಬೆಟ್ಟದ ಮೇಲೆ ನಿಂತು ಸಮುದ್ರದ ವೈಭವ ಮತ್ತು ಸುಂದರ ಸೂರ್ಯಾಸ್ತವನ್ನು ನೋಡಬಹುದು. ಈ ಜಲಪಾತದ ಹತ್ತಿರದಲ್ಲೇ ಇರುವ ಅಪ್ಸರಕೊಂಡ ಸಮುದ್ರ ಮಾತ್ರ ರಮಣೀಯ. ಬಂಡೆಗಲ್ಲುಗಳ ಮಧ್ಯೆ ಹಾಲಿನಂತೆ ಹರಿದು ಬರುತ್ತಿರುವ ನೀರು ಕೆಲವೇ ಕ್ಷಣಗಳಲ್ಲಿ ಎತ್ತರದಿಂದ ನೆಲಕ್ಕಪ್ಪಳಿಸುವ ರುದ್ರರಮಣೀಯ ದೃಶ್ಯ ರೋಮಾಂಚನವನ್ನುಂಟು ಮಾಡುತ್ತೆ. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ ಜಲಪಾತದ ಜಲವೈಭವವನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಅದರಲ್ಲೂ ವೀಕೆಂಡ್ನಲ್ಲಿ ಪ್ರವಾಸಿಗರು ಕುಟುಂಬ ಸಮೇತರಾಗಿ ಬಂದು ಜಲಪಾತದ ದೃಶ್ಯ ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಸದ್ಯ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರ ಮುಂದುವರೆದಿದ್ದು, ಅಪ್ಸರಕೊಂಡ ಫಾಲ್ಸ್ಗೆ ನೀರಿನ ಪ್ರಮಾಣ ಹೆಚ್ಚಾಗಿ ತನ್ನ ಸೌಂದರ್ಯ ಹೆಚ್ಚಿಸಿಕೊಂಡು ಧುಮ್ಮಿಕ್ಕುತ್ತಿದೆ. ವೀಕೆಂಡ್ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವಾಸಿಗರು ಅಪ್ಸರಕೊಂಡದತ್ತ ಮುಖ ಮಾಡುತ್ತಿದ್ದು, ಯುವಕ ಯುವತಿಯರು ಅಪ್ಸರಕೊಂಡ ಜಲಪಾತಕ್ಕೆ ಭೇಟಿ ನೀಡಿ ಫುಲ್ ಎಂಜಾಯ್ ಮಾಡುತ್ತಿದ್ದಾರೆ. ಕ್ಯಾಮರಾಮ್ಯಾನ್ ದರ್ಶನ್ ಜೊತೆಗೆ ವೀರೇಶ್, Nudisiri ನ್ಯೂಸ್, Honnavara.